ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ Streamer Kannadiga ಮಾಡುವ ನಮಸ್ಕಾರಗಳು. ಬರ್ರಿ, ಇವಾಗ ಸಾಗರದಲ್ಲಿದ್ದೀನಿ. ನಮ್ಮ ಆಂಟಿ ಮನೆಗೆ ಬಂದಿದ್ದೆ, ಯಾಕಂದರೆ ಸಾಗರ ಜಾತ್ರೆ ಇದೆ. ಬರ್ರಿ, ಮಾರಿಕಾಂಬ ದೇವಿ ದರ್ಶನ ತಗೊಳ್ಳೋಣ. ಸಾಗರದಲ್ಲೂ ಇದೆ ಮಾರಿಕಾಂಬ ದೇವಿ, ಬರ್ರಿ ತೋರಿಸ್ತೀನಿ. ಬರ್ರಿ, ಒಳಗೆ ಎಂಟ್ರ್ ಆಗೋಣ. ಇಲ್ಲಿಂದ ಎಂಟ್ರೆನ್ಸ್ ಫುಲ್ ಸಿಕ್ಕಾಪಟ್ಟೆ ರಶ್ ಇದೆ. ಬರ್ರಿ ನೋಡ್ರಿ ಇಲ್ಲಿ.
ನೋಡ್ರಿ, ಭಕ್ತಾದಿಗಳು ಎಷ್ಟು ಸೇರಿದ್ದಾರೆ, ಸಿಕ್ಕಾಪಟ್ಟೆ ಜನಸಂಖ್ಯೆಯಲ್ಲಿದ್ದಾರೆ. ಹೆಂಗೆಂಗೋ ಮಾಡ್ಕೊಂಡು ಒಳಗೆ ಬಂದ್ವಿ. ನೋಡ್ರಿ ಇಲ್ಲಿ ಮತ್ತೆ ಇಲ್ಲೇ ಗೇಟ್ ಥರ ಹಾಕಿದ್ದಾರೆ, ಟವಲೆಲ್ಲ ಕಟ್ಟಿ. ನೋಡ್ರಿ, ಮುಕ್ಕಳೇರಿ ಜನ ಇದ್ದಾರೆ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ. ನೂಕು ನುಗ್ಗಲು ಮಾಡ್ತಾ ಇದ್ದಾರೆ ಬರೀ. ಅಲ್ಲೊಂದೆರಡು ಗೇಟ್ ಪಾಸ್ ಹಾಕೊಂಡ್ಬಂದ್ವಿ, ಮುಂದೊಂದು ಗೇಟ್ ಇದೆ ನೋಡ್ರಿ ಅಲ್ಲಿ. ಇಲ್ಲಿ ನೋಡ್ರಿ, ಎಷ್ಟು ಚೆನ್ನಾಗೆಲ್ಲ ಡೆಕೋರೇಷನ್ ಹೆಂಗೆ ಮಾಡಿದ್ದಾರೆ ನೋಡಿ, ಮಸ್ತಾಗಿದೆ. ಆ ಗೇಟು ಪಾಸ್ ಹಾಕೊಂಡು ಅಮ್ಮನ ಕಡೆ ಬಂದು ಹಾಗೆ ಕೈ ಮುಕ್ಕೊಂಡು ನೋಡ್ರಿ, ಅಮ್ಮನವ್ರನ್ನ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನೋಡೋಕ್ಕೆ ಕಣ್ಣು ಸಾಲದಲ್ಲ, ಸಿಕ್ಕಾಪಟ್ಟೆ ಜನ ಬೇರೆ ಅದರಲ್ಲಿ. ಸಿಕ್ಕಾಪಟ್ಟೆ ಜನ ಇರೋದ್ರಿಂದ ಅಮ್ಮನವ್ರನ್ನ ಜಾಸ್ತಿ ಹೊತ್ತು ನಿಂತ್ಕೊಂಡು ನೋಡೋಕ್ಕಾಗಿಲ್ಲ, ಆಚೆ ಕಳಿಸ್ಬಿಟ್ರು.
ಸಿಕ್ಕಾಪಟ್ಟೆ ರಶ್ ಇತ್ತು, ಮಾತಾಡೋಕ್ಕೆ ಆಗಿಲ್ಲ, ಸಿಕ್ಕಾಪಟ್ಟೆ ನಾಯ್ಸು. ನೋಡ್ರಿ ಇಲ್ಲಿ ಇನ್ನೂ ಜನ ಸಿಕ್ಕಾಪಟ್ಟೆ ಬರ್ತಾ ಇದ್ದಾರೆ. ಫೈನಲಿ ಬರ್ರಿ, ದರ್ಶನ ಒಂಥರ ಆಯ್ತು, ಮನೆ ಕಡೆ ಹೋಗೋಣ. ಸ್ವಲ್ಪ ಜಾತ್ರೆ ಗೀತ್ರೆ ನೋಡ್ಕೊಂಡು. ಎಲ್ಲಿ ನೋಡಿದ್ರು ಜನ ರಶ್ಶು. ಬರಬೇಕಿದ್ರೆ ಮನೆಯವ್ರ ಜೊತೆ ಬಂದಿದ್ದೆ, ಹೋಗ್ಬೇಕಿದ್ರೆ ಒಬ್ಬನೇ ಹೋಗ್ತಿದ್ದೀನಿ. ಅಲ್ಲಿ ಸಿಕ್ಕಾಪಟ್ಟೆ ಎಲ್ಲೆಲ್ಲೋ ಮಿಸ್ ಆಯಿತು ಕ್ಯೂ ಅಲ್ಲಿ. ಬರ್ರಿ, ಮನೆಯವ್ರು ಎಲ್ಲೋದ್ರು, ಮನೆಗೆ ಹೋದ್ರೆ ಏನೋ ಹುಡ್ಕೋಣ. ಮನೆಯವರೆಲ್ಲ ಸಿಕ್ಕರು. ಸುಮಾರು ಒಂದು 2-3 ಕಿಲೋಮೀಟ್ರ್ ಕ್ಯೂ ಇದೆ ನೋಡಿ. ದರ್ಶನ ಎಲ್ಲ ತೊಗೊಂಡ್ವಿ. ಇವತ್ತು ಮಂಗಳವಾರ ಇರೋ ಕಾರಣ ತವ್ರ ಮನೇಲಿ ಇತ್ತು ಅಮ್ಮ. ಇವತ್ತು ನೈಟು 12 ಗಂಟೆ ಅಂದರೆ ನಾಳೆಗೆ ಬೀಳುತ್ತೆ. ನಾಳೆಗೇನೋ ಫುಲ್ಲು ಎಲ್ಲ ನೈಟೆಲ್ಲ ಮೆರವಣಿಗೆ ಇರುತ್ತಂತೆ, ತೋರಿಸ್ತೀನಿ ಯಾರು ಹೋದರೆ. ಬನ್ನಿ ಹೋಗೋಣ, ಮನೆ ಹೋಗೋಣ ಈಗ ಸದ್ಯ. ಊಟ ಮಾಡಿ ಬರೋ ಅಷ್ಟರಲ್ಲಿ ನೋಡ್ರಿ ಕುರಿ ಬಂದಿತ್ತು ನಾಳೆ ಜಾತ್ರೆಗೆ. ಕುರಿ ಎಲ್ಲ ಕಟ್ಟಿ ನಡ್ರಿ. ನೈಟ್ ಹೋಗೋಣ ಅಂದಿದ್ನಲ್ಲ, ಹೋಗೋಣ ನಡ್ರಿ. ಫುಲ್ ಚಳಿ ಇತ್ತು, ಅದಕ್ಕೆ ತಲೆಗಿಲೆ ಎಲ್ಲ ಕಟ್ಕೊಂಡು ಇವರೆಲ್ಲ ನೋಡ್ರಿ ಶೆಟ್ರ್ ಎಲ್ಲ ಹಾಕೊಂಡು ಕ್ಯಾಪ್ ಎಲ್ಲ ಹಾಕೊಂಡಾರ ನಮ್ಮ ತಂಗಿಯರು. ಬರ್ರಿ ಹೋಗೋಣ.
ನಾನೆಲ್ಲೋ ಸಿಕ್ಕಾಪಟ್ಟೆ ನೈಟ್ ಆಗಿರುತ್ತಲ್ಲ, ಯಾರು ಜನ ಇರಲ್ಲ ಅಂದ್ಕೊಂಡೆ. ಬಂದ ತಕ್ಷಣ ಫುಲ್ ಗಾಬರಿ ಆಗ್ಬಿಟ್ಟೆ. ಮುಕ್ಕಳೇರಿ ಜನ ಅಂದ್ರೆ ಮುಕ್ಕಳೇರಿ ಜನ ಇದ್ದರು. ಎಲ್ಲವೂ ಈ ಜಾತ್ರೆಗೆ ಏನೇನು ಬಂದಿದೆ ಎಲ್ಲದೂ ತೋರಿಸ್ತೀನಿ. ಬಾರಿಸೋದು, ಕುಣಿಯೋದು ಏನೇನಿದೆ ಎಲ್ಲ ಬಂದಿರೋದೆಲ್ಲ ತೋರಿಸ್ತೀನಿ ನೋಡ್ರಿ ಒಂದೊಂದು ಹಾಗೆ. ಎಲ್ಲರೂ ಅಮ್ಮನವ್ರಿಗಾಗಿ ಕಾಯ್ತಾಯಿದ್ರು, ಯಾಕಂದರೆ ತವ್ರ ಮನೆಯಿಂದ ಗಂಡನ ಮನೆಗೆ ಕಳಿಸ್ಕೊಡ್ಬೇಕಲ್ಲ, ಸೊ ಅದಕ್ಕೆ ಎಲ್ಲರೂ ವೇಟ್ ಮಾಡ್ತಿದ್ರು ಫೋನ್ ಇಟ್ಕೊಂಡು. ನೋಡ್ರಿ, ಅಮ್ಮನವ್ರು ಬಂದರು, ಎಲ್ಲರೂ ಕೈ ಮುಕ್ಕೊಳ್ಳಿ. ಎಷ್ಟು ಚೆನ್ನಾಗಿದೆ ಅಲ್ಲ, ಸಿಕ್ಕಾಪಟ್ಟೆ ಫೋನ್ ಗೀನೆಲ್ಲ ಇಟ್ಕೊಂಡು ಎಲ್ಲ ಅಡ್ಡ ಆಗ್ಬಿಟ್ಟು ವೀಡಿಯೋ ಮಾಡೋಕ್ಕೆ ಕಾಣ್ತಿಲ್ಲ ನನ್ನ ಹೈಟಿಗಿರೋ ಹೈಟಿಗೆ.
ಮುಕ್ಕಳೇರಿ ರಶ್ಶು, ಸಿಕ್ಕಾಪಟ್ಟೆ ದೂಡಾಡಾರ. ಬರೀ ಸಿಕ್ಕಾಪಟ್ಟೆ ಅಮ್ಮನ್ ನೋಡಕ್ ಫುಲ್ ಕಾಯ್ದಿದ್ವಿ, ಸಿಕ್ಕಾಪಟ್ಟೆ ದೂಡಾಡಾರ ಮುಕ್ಕಳೇರಿ ಜನ ನೋಡ್ರಿ ಅಲ್ಲಿ.
ಎಲ್ರ ಗಮನ ಅಮ್ಮನವ್ರ ಕಡೆ ಇತ್ತು. ಅಷ್ಟರೊಳಗೆ ಒಂದು ಗೂಳಿ ನುಕ್ಕೊಬಿಡ್ತು ಗುಂಪೊಳಗೆ. ನೋಡ್ರಿ ಇಲ್ಲಿ ಹೆಂಗ್ ಚೆಲ್ಲಾಪಿಲ್ಲಿ ಮಾಡ್ಬಿಡ್ತು ಎಲ್ಲರನ್ನ.
ಬರ್ರಿ, ಚಂಡೆ ವಾದ್ಯ ತೋರಿಸ್ತೀನಿ. ನೋಡ್ರಿ ಡೊಳ್ಳು ಕುಣಿತ.
ಎಲ್ಲ ನೋಡ್ಕೊಂಡು ಹೋಗೋದ್ರಾಗೆ ಹುಲಿ ಕುಣಿತ ನೋಡಕ್ ಹೋದೆ. ಎಲ್ಲ ಹುಲಿ ಸುಸ್ತಾಗ್ಬಿಟ್ಟಿದ್ದು. ಆದರೂ ಸ್ವಲ್ಪ ಹೊತ್ತು ಕಾದೆ. ಅಷ್ಟೊತ್ತಿಗೆ ಒಂದು ಹುಲಿ ಕುಣಿಯಕ್ಕೆ ಸ್ಟಾರ್ಟ್ ಮಾಡ್ತು ನೋಡ್ರಿ ಇಲ್ಲೇ.
ಕೊನೆಗೂ ನಮ್ಮ ಇದ್ರ ಕಡೆ ಬಂದ ನೋಡ್ರಿ, ಡಿಜೆ ಕಡೆಗೆ. ಏನೋ ಮಾಡಿ ಸಿಕ್ತಪ್ಪ ಲಾಸ್ಟಿಗೂ. ಬರೀ ಡ್ಯಾನ್ಸ್ ಮಾಡೋಣ. ಮಾಡ್ತಾ ಮಾಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಟೈಮ್ ಎಷ್ಟಾಗಿದೆ ಅಂದರೆ 4 ಗಂಟೆ ಆಗಿದೆ ಬೆಳಗ್ಗೆ. ಫುಲ್ ಎಲ್ಲ ನೋಡಿ ಬರ್ರಿ, ಮನೆ ಕಡೆ ಹೋಗೋಣ. ನೋಡಿದಿರಲ್ಲ ಏನೇನು ಕಾರ್ಯಕ್ರಮ ಆದವು, ಯಾವ ಥರ ಎಲ್ಲ ಪ್ರಿಪ್ರೇಷನ್ ಆಗಿತ್ತು, ಎಲ್ಲ ಜಾತ್ರೆ ಬಗ್ಗೆ ನೋಡಿದ್ರಲ್ಲ. ಇವತ್ತಿಂದ ಇಷ್ಟೇ. ಇನ್ನೂ ದೇವಸ್ಥಾನಕ್ಕೆ ಹೋಗೋದಂತೆ, ನಾಳೆ ಇದೆಲ್ಲ ತೋರಿಸ್ತೀನಿ, ಕುರಿ ಕಡೆದೆಲ್ಲ. ಈಗ ಸದ್ಯ ಫುಲ್ ನಿದ್ದೆ ಬಂದಿದೆ ನನಗೂ. ಸರಿ, ನಾಳೆ ನೋಡೋದ್ರಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.